ನಮಸ್ತೆ ಎಲ್ರಿಗೂ, welcome back to my YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ ಬಹಳಷ್ಟು ಜನಗಳು ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಸೊ gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕನೇ ತಾರೀಕಿನಿಂದನೇ ಬಿಡುಗಡೆ ಪ್ರಾರಂಭವಾಗಿದೆ ಅಂತ ಹೇಳ್ಬಿಟ್ಟು ನೀವು ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ರಿ. ಆದ್ರೆ ಇವಾಗ ಆಲ್ರೆಡಿ ಜನವರಿ ತಿಂಗಳು ಕಳಿತಾನೆ ಬಂತು, ಇವತ್ತೊಂದಿನ ಹೋದ್ರೆ ಜನವರಿ ತಿಂಗಳು ಕಳೆದೇ ಹೋಗುತ್ತೆ. ಆದ್ರೂ ಕೂಡ ನಮಗೆ ಇನ್ನೂ ಕೂಡ gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಬಂದಿಲ್ಲ. ನಮ್ದು ಹುಬ್ಬಳ್ಳಿ ಜಿಲ್ಲೆ, ನಮ್ದು ಧಾರವಾಡ ಜಿಲ್ಲೆ, ನಮ್ದು ದಾವಣಗೆರೆ ಜಿಲ್ಲೆ, ಈ ರೀತಿಯಾಗಿ ಜಿಲ್ಲೆಗಳ ಹೆಸರನ್ನ ಕೂಡ ಮೆನ್ಷನ್ ಮಾಡಿ ಕೇಳ್ತಾ ಇದ್ದೀರಾ, ನಮ್ಗೆ ಯಾವಾಗ gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರಿಗೆಲ್ಲ ಇನ್ನೂ ಕೂಡ gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಬಂದಿಲ್ಲ, ಅವ್ರಿಗೆಲ್ರಿಗೂ ಯಾವಾಗ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಂಪ್ಲೀಟ್ ಆಗಿ ಇದರಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ನಿಜವಾಗ್ಲೂ ಗುಡ್ ನ್ಯೂಸೇ ಆಗಿರುತ್ತೆ. ಯಾರು ಕೂಡ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರೆಲ್ಲ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ತಲೆ ಕೆಡ್ಸ್ಕೊತಿದ್ದೀರಲ್ವಾ, ಅವ್ರು ಎಲ್ರಿಗೂ ಕೂಡ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾವಾಗ ಹಣ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಅಂತ ಹೇಳಿ ಕೊಡ್ತಾ ಇದ್ರು, ಹೌದಾ? ಈಗ ಕಳೆದ ಒಂದು ಆರು ತಿಂಗಳಿಂದ ಆ ಒಂದು ಹಣವನ್ನ ಕೊಡೋದನ್ನ ಕೂಡ ಸರ್ಕಾರ ನಿಲ್ಲಿಸಿದೆ. ಸ್ಟಾರ್ಟಿಂಗ್ ಮಾತ್ರ ಒಂದು ವರ್ಷ ಹಣ ಕೊಟ್ಟಿರ್ಬೋದು ಅಷ್ಟೇನೆ, ಒಂದು ವರ್ಷದ ಹತ್ತತ್ರನೇ ಆಯ್ತು ಹಣವನ್ನ ಕೊಡೋದು ನಿಲ್ಲಿಸಿ. ಸೊ ಅದರಲ್ಲಿ ಯಾವ ರೀತಿ ಆಗಿತ್ತು ಅಂತ ಹೇಳಿದ್ರೆ, gruhalakshmi ಯೋಜನೆಯಲ್ಲಿ ಹೇಗೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಎರಡು ತಿಂಗಳ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟಿದ್ರು, ಅದೇ ರೀತಿ ಅನ್ನಭಾಗ್ಯ ಯೋಜನೆಯ ಹಣವನ್ನು ಕೂಡ ಜನಗಳಿಗೆ ಮೋಸ ಮಾಡಿದ್ದಾರೆ, ಕೊಟ್ಟಿಲ್ಲ, ಆ ಒಂದು ಹಣವನ್ನು ಕೂಡ ಯಾಮಾರಿಸಿದ್ದಾರೆ ಅಂತ ಹೇಳ್ಬಿಟ್ಟು ಬಿಜೆಪಿ ಅವರು ತಿಳಿಸ್ತಾ ಇರುವಂತದ್ದು. ಸೊ ಅದ್ರ ಬಗ್ಗೆ ಈಗ ಮತ್ತೆ ಯಾವಾಗ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ನಿಮಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ಎರಡೂ ವಿಷಯಗಳು ನಿಜವಾಗ್ಲೂ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೇನೆ ತುಂಬಾನೇ ಹೆಲ್ಪ್ಫುಲ್ ಆಗಿರುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ. ಸೊ ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ, ಇನ್ನೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಚಾನಲ್ಗೆ ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಸೊ ಮೊದಲನೇದಾಗಿ gruhalakshmi ಯೋಜನೆಯ ಇಪ್ಪತ್ತೈದನೇ ಕಂತಿನ ಹಣ ಎರಡನೇ ಹಂತದಲ್ಲಿ ಬಿಡುಗಡೆ ಆಗಿದೆ. ಸೊ ಯಾವಾಗ್ಲಿಂದ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ನೀವು ಕೇಳೋದಾದ್ರೆ ನಿನ್ನೆಯಿಂದ, ಓಕೆನಾ? ಸೊ ಇಪ್ಪತ್ತೈದನೇ ಕಂತಿನ ಹಣ ಹಾಗಾದ್ರೆ ಸ್ಟಾರ್ಟಿಂಗ್ ಯಾವಾಗಿಂದ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಯಿತು ಅಂತ ನೀವು ಕೇಳೋದಾದ್ರೆ ಇಪ್ಪತ್ತ್ ಮೂರನೇ ತಾರೀಕಿನಿಂದ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಯಿತು, ಓಕೆನಾ? ಆದ್ರೆ ಒಂದೇ ದಿನದಲ್ಲಿ ಇಪ್ಪತ್ತ್ ಮೂರನೇ ತಾರೀಕಿಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರಿದಾರಲ್ವಾ, ಅವ್ರು ಎಲ್ರಿಗೂ ಕೂಡ ಹಣ ಬಂದು ಜಮಾ ಆಗ್ಲಿಲ್ಲ, ಓಕೆನಾ? ಇಪ್ಪತ್ನಾಲ್ಕನೇ ತಾರೀಕಂತೂ ಮಿನಿಮಮ್ ಅಂದ್ರೂ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ ಹಣ ಬಂತು, ಓಕೆನಾ? ಆವತ್ತು ಕೂಡ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ. ಇಪ್ಪತ್ನಾಲ್ಕನೇ ತಾರೀಕು ವಿಡಿಯೋ ಮಾಡಿದಾದ್ಮೇಲೆ ಬಹಳಷ್ಟು ಜನ ಆ ಒಂದು ವಿಡಿಯೋಗೆ ಕಮೆಂಟ್ ಕೂಡ ಮಾಡಿ ತಿಳಿಸಿದ್ರು, ನಮ್ದು ಆ ಜಿಲ್ಲೆ ಈ ಜಿಲ್ಲೆ, ನಮಗೆ ಜಸ್ಟ್ ಎರಡ್ ಸಾವಿರ ಹಣ ಬಂದು ಜಮಾ ಆಯಿತು, ನಮಗೆ ಮಧ್ಯಾಹ್ನ ಬಂದು ಹಣ ಜಮಾ ಆಯಿತು ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕೂಡ ಕಮೆಂಟ್ ಮಾಡಿ ತಿಳಿಸ್ಕೊಟ್ಟಿದ್ರಿ. ಅಂಡ್ ಯಾರಿಗೆಲ್ಲ ಹಣ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಲ್ವಾ, ಸೊ ನಾನು ನಿಮಗೆ ಈಗ ತಾನೇ ತಿಳಿಸ್ಕೊಟ್ಟೆ, ನಿನ್ನೆಯಿಂದ ಮತ್ತೆ ಹಣ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಗಿದೆ, ಓಕೆನಾ? ಸೊ ನಾನು ನಿಮ್ಗೆ ಹೇಳಿದ್ನಲ್ವಾ ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಹಣ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಯಿತು ಅಂತ ಹೇಳ್ಬಿಟ್ಟು. ಇಪ್ಪತ್ಮೂರು ಮತ್ತೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಬಹಳಷ್ಟು ಜನರಿಗೆ ಹಣ ಬಂತು. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಜನಗಳಿಗೆ ಹಣವನ್ನ ಹಾಕೊಂಡು ಹೋಗ್ತಾ ಇದ್ರು. ಹಾಗೇನೆ gruhalakshmi ಯೋಜನೆಯ ಹಣವನ್ನ ಮೂರು ಹಂತದಲ್ಲಿ ನಾವು ಹಾಕ್ತಿವಿ ಅಂತ ಹೇಳ್ಬಿಟ್ಟು ಕಳೆದ ಆರು ತಿಂಗಳಿಂದಾನೇ ಹೇಳ್ತಾ ಬರ್ತಾ ಇದ್ದಾರೆ. ಮೊದಲನೇ ಹಂತದಲ್ಲಿ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಜನಗಳಿಗೆ ಹಣವನ್ನ ಹಾಕ್ತಾರೆ.
ಮತ್ತೆ ಎರಡನೇ ಹಂತ ಅಂತ ಬಂದ್ರೆ ಅದರಲ್ಲಿ ಜಾಸ್ತಿ ಜನಗಳಿಗೆ ಹಣವನ್ನ ಹಾಕ್ತಾರೆ, ಓಕೆನಾ? ಸೊ ಯಾರೆಲ್ಲ ನಮ್ಗಿನ್ನೂ ಹಣ ಬಂದಿಲ್ಲ ಬಂದಿಲ್ಲ ನಮ್ದು ಆ ಜಿಲ್ಲೆ ಈ ಜಿಲ್ಲೆ ಅಂತ ಹೇಳಿ ಕಮೆಂಟ್ ಅನ್ನ ಮಾಡಿ ಕೇಳ್ತಾ ಇದ್ರು, ಅವರೆಲ್ರಿಗೂ ಕೂಡ ಇವತ್ತು ಖಂಡಿತವಾಗ್ಲೂ ಹಣ ಬಿಡುಗಡೆ ಆಗಿದೆ, ಓಕೆನಾ? ಅಂಡ್ ನಿನ್ನೆ ಕೂಡ ಬಹಳಷ್ಟು ಜನರಿಗೆ ಹಣ ಬಂದಿದೆ. ನೀವಿನ್ನೂ ನೋಡ್ಕೊಂಡಿರಲ್ವೇನೋ, ನಿಮ್ಮ ಒಂದು ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಮೆಸೇಜ್ ಕೂಡ ಬಂದಿರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅಂಡ್ ಹಾಗೇನೆ ನಿನ್ನೆ ಯಾರಿಗೆಲ್ಲ ಹಣ ಬಂತು ಅವ್ರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಕೂಡ ಮರಿಬೇಡಿ. ಅಂಡ್ ಇವತ್ತು ಕೂಡ ವಿಡಿಯೋ ನೋಡ್ತಾ ಇರುವಾಗಲೂ ಕೂಡ ನಿಮಗೆ ಹಣ ಬಂದಿರಬಹುದು, ಬೆಳಗ್ಗೆಯಿಂದನೂ ಕೂಡ ಹಣ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ಸಂಜೆ ಒಳಗಡೆ ಖಂಡಿತವಾಗ್ಲೂ ಆದಷ್ಟು ಜನಗಳಿಗೆ ಹಣವನ್ನ ಜಮಾ ಮಾಡ್ತಾರೆ, ಓಕೆನಾ? ಅಂಡ್ ಆದಷ್ಟು ಅಂತ ಹೇಳಿದ್ರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮಹಿಳೆಯರಿದಾರಲ್ವಾ, ಅದರಲ್ಲಿ ಮತ್ತೆ ಒಂದಿಷ್ಟು ಜನಗಳನ್ನ ಉಳಿಸ್ಕೋತಾರೆ. ಯಾಕಂದ್ರೆ ಮೂರನೇ ಹಂತದಲ್ಲಿ ಮತ್ತೆ gruhalakshmi ಯೋಜನೆಯ ಹಣವನ್ನ ಬಿಡುಗಡೆ ಮಾಡ್ಬೇಕಲ್ವಾ, ಹಾಗಾಗಿ ಪಾಪ ಮೂರನೇ ಹಂತ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಮತ್ತೆ ಉಳ್ಕೋತಾರೆ. ನೀವು ಯಾರು ಕೂಡ ವರಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಮೂರನೇ ಹಂತದಲ್ಲಿ ಮತ್ತೆ ಎಲ್ರಿಗೂ ಕೂಡ ಹಣವನ್ನ ಜಮಾ ಮಾಡ್ತಾರೆ, ಅದು ಒಂದು ವಾರದಲ್ಲಿ ಆಗುತ್ತೆ, ಓಕೆನಾ? ಇವತ್ತು ಎರಡನೇ ಹಂತದಲ್ಲಿ ಬಿಡುಗಡೆ ಆಗಿದೆ ಅಲ್ವಾ, ಹಾಗಾಗಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಸೊ ಇಪ್ಪತ್ತೈದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ಅಂಡ್ ಇನ್ನು ನಿಮಗೆ ಎರಡನೇ ಹಂತದಲ್ಲೂ ಏನಾದರೂ gruhalakshmi ಯೋಜನೆಯ ಹಣ ಬಂದಿಲ್ಲ, ಇವತ್ತು ನಾಳೆ ನಾಡಿದ್ದು ಕಾದ್ರೂ ಕೂಡ ಅಂತಂದ್ರೆ ದಯವಿಟ್ಟು ನಿಮ್ಮ ಹೆಸರನ್ನ ಹಾಕೋದ್ರ ಬದಲಾಗಿ ನಿಮ್ಮ ಜಿಲ್ಲೆಯ ಹೆಸರನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಂಥ ಜಿಲ್ಲೆಯವರು ಅಂತ ಹೇಳ್ಬಿಟ್ಟು ಜಿಲ್ಲೆಯ ಹೆಸರನ್ನ ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ, ಓಕೆನಾ? ಬಂದಿರೋರು ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಿ, ಓಕೆನಾ? ಇದಾಗಿತ್ತು gruhalakshmi ಯೋಜನೆ ಬಗ್ಗೆ ಅಪ್ಡೇಟ್. ನೆಕ್ಸ್ಟ್ ನೋಡೋದಾದ್ರೆ ಅನ್ನಭಾಗ್ಯ ಯೋಜನೆಯ ಹಣದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಈ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಅಥವಾ ಸೆಕೆಂಡ್ ವೀಕ್ ಅಲ್ಲಿ ಗೃಹಲಕ್ಷ್ಮಿಯರನ್ನ ಕರ್ಕೊಂಡು ಬಿಜೆಪಿ ಅವರು ಮಹಿಳೆಯರೇ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಪ್ರತಿಭಟನೆಯನ್ನ ನಡೆಸಬೇಕು ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ತಯಾರಿಯನ್ನ ಮಾಡ್ಕೋತಾ ಇದ್ದಾರೆ. ಯಾಕಂತಂದ್ರೆ ಫೆಬ್ರವರಿ ಮತ್ತೆ ಮಾರ್ಚ್ ತಿಂಗಳ ಹಣವನ್ನ ಇನ್ನೂ ಕೂಡ ಕೊಟ್ಟಿಲ್ಲ, ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಒಂದು ವರ್ಷ ಆಗೋದಕ್ಕೆ ಬಂತು ಅಂತ ಹೇಳ್ಬಿಟ್ಟು. ಅಂಡ್ ಅದಿಷ್ಟೇ ಅಲ್ವಂತೆ, ಮತ್ತೆ ಈಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಇವರು ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನು ಕೂಡ ಒಂದು ತಿಂಗಳದು ಕೊಟ್ಟಿಲ್ಲ. ಯಾವ ತಿಂಗಳದು ಅಂತ ಹೇಳಿದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದರದು, ಈ ವರ್ಷದಲ್ಲ ಕಳೆದ ವರ್ಷದ್ದು. ಅಲ್ಲಿಗೆ ಒಂದು ವರ್ಷನೇ ಕಂಪ್ಲೀಟ್ ಆಗೋಗಿದೆ, ಅದ್ರ ಬಗ್ಗೆ ಕೇಳೋರೇ ಯಾರು ಇಲ್ಲ. ಕಂಪ್ಲೀಟ್ ಆಗಿ ನಾವು ಎಲ್ಲಾ ಡೀಟೇಲ್ಸ್ ಅನ್ನ ಕೂಡ ತೆಗ್ಸಿ ನೋಡಿದೀವಿ, ಒಂದು ತಿಂಗಳ ಅಕ್ಕಿ ಹಣವನ್ನ ಮಿಸ್ ಮಾಡಿದ್ದಾರೆ. ಒಂದು ತಿಂಗಳ ಹಣ ಅಂತಂದ್ರೆ ಅದೇನ್ ಕಡಿಮೆ ದುಡ್ಡಲ್ಲ, ಅದು ಆರ್ನೂರ ಎಪ್ಪತ್ತೈದು ಕೋಟಿ ಹಣ ಮಿಸ್ ಆಗಿದೆ. ಅದನ್ನ ಹಾಗಾದ್ರೆ ಸರ್ಕಾರ ಬಳಸ್ಕೊಂತ ಈ ಒಂದು ಹಣದ ಬಗ್ಗೆ ಕೂಡ ನಾವು ಹೋರಾಟವನ್ನ ಮಾಡೇ ಮಾಡ್ತೀವಿ, ನೀವು ಕೊಡಬೇಕಾಗಿತ್ತು, ಯಾಕೆ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಆಹಾರ ಇಲಾಖೆಯ ಸಚಿವರಾಗಿರ್ತಕ್ಕಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ಒಪ್ಕೋತಾ ಇದ್ದಾರೆ, ಹೌದು ನಾವು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಸದನದಲ್ಲಿ ಅವರೇ ಸ್ವತಃ ಒಪ್ಕೊಂಡಿದ್ದಾರೆ. ಸೊ ಎಷ್ಟೊಂದು ಜನ ಅವಾಗ ಕಮೆಂಟ್ ಕೂಡ ಮಾಡಿ ಕೇಳ್ತಾ ಇದ್ರಿ, ನಮ್ಗೆ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಹಣನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಒಬ್ರಿಗೆ ಇಬ್ರಿಗೆ ಅಂತ ಅಲ್ಲ, ಇಲ್ಲಿ ಯಾರಿಗೂ ಕೂಡ ಅವರು ಹಣವನ್ನ ಹಾಕೇ ಇಲ್ಲ, ಓಕೆನಾ? ಯಾಕೆ ಅವರು ಹಣವನ್ನ ಹಾಕಿಲ್ಲ ಅಂತ ಹೇಳಿ ಕೂಡ ನಾನು ತಿಳಿಸ್ಕೊಡ್ತೀನಿ ನೋಡಿ. ಅಲ್ಲಿ ಏನಾಯ್ತು ಅಂತ ಅಂದ್ರೆ, ಇನ್ಮೇಲೆ ನಾವು ಜನವರಿ ತಿಂಗಳಲ್ಲಿ ಅಕ್ಕಿ ದುಡ್ಡನ್ನ ನಿಲ್ಲಿಸ್ಬಿಡ್ತೀವಿ, ಅಕ್ಕಿ ದುಡ್ಡಿನ ಬದಲಾಗಿ ನಾವು ಕೂಡ ಹತ್ತತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಪಕ್ಷ ತಿಳಿಸ್ಕೊಟ್ಟಿತ್ತು. ಅಂದ್ರೆ ಮುಂಚೆ ಏನಾಗ್ತಿತ್ತು ಹೇಳಿ, ಕೇಂದ್ರ ಸರ್ಕಾರ ಐದು ಕೆಜಿ ಅಕ್ಕಿಯನ್ನ ಕೊಡ್ತಿತ್ತು, ಹಾಗೇನೆ ರಾಜ್ಯ ಸರ್ಕಾರ ಏನ್ ಮಾಡ್ತಿತ್ತು ಅಂತ ಹೇಳಿದ್ರೆ ಅಕ್ಕಿಯ ಬದಲಾಗಿ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ರೀತಿಯಲ್ಲಿ ಹಣವನ್ನ ಕೊಡ್ತಾ ಇತ್ತು. ಸೊ ಈ ರೀತಿಯಾಗಿ ನಡೀತಾ ಇರಬೇಕಾದ್ರೆ ಇದನ್ನೇ ಒಂದು ದೊಡ್ಡ ನ್ಯೂಸ್ ಆಗಿ ಮಾಡ್ಕೊಂಡು ಹೋದ್ರು. ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಒಂದು ತಿಂಗಳ ದುಡ್ಡನ್ನ ಕೂಡ ಎಗರ್ಸ್ಬಿಟ್ರು. ಸೊ ಫೆಬ್ರವರಿ ತಿಂಗಳಿಂದ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಹತ್ತತ್ತು ಕೆಜಿ ಅಕ್ಕಿಯನ್ನ ಕರೆಕ್ಟ್ ಆಗಿ ಕೊಟ್ಕೊಂಡು ಹೋದ್ರು.
ಅಲ್ಲಿಗೆ ಜನಗಳು ಮರ್ತೋದ್ರು ಅಂತ ಏನೋ ಕಾಂಗ್ರೆಸ್ ಸರ್ಕಾರದವರು ಸುಮ್ಮನೆ ಆಗೋದ್ರು ಒಟ್ಟಾರೆ. ಬಟ್ ಇವಾಗ ಬಿಜೆಪಿ ಅವರು ಅದನ್ನ ಎತ್ತಿ ಹಿಡಿತಾ ಇದ್ದಾರೆ. ಅಂದ್ರೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಏನಾದ್ರೂ ಒಂದು ರೀಸನ್ ಬೇಕಲ್ವಾ? ಸುಮ್ ಸುಮ್ನೆ ಅಂತೂ ಪ್ರತಿಭಟನೆಯನ್ನ ಮಾಡೋದಕ್ಕಾಗೋದಿಲ್ಲ ಅಲ್ವಾ ಅವ್ರ ಪರವಾಗಿ. ಇಲ್ಲಿ gruhalakshmi yojane ಎರಡು ತಿಂಗಳದ್ದು ಐದ್ ಸಾವಿರ ಕೋಟಿ ಹಣವನ್ನ ಕೂಡ ಹಾಗೆ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಅದನ್ನ ಯಾರು ತಿಂದ್ರು ಅದು ಕೂಡ ಗೊತ್ತಿಲ್ಲ. ಈ ಕಡೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಆರ್ನೂರ ಎಪ್ಪತ್ತೈದು ಕೋಟಿಯನ್ನ ಕೂಡ ಇಲ್ಲಿ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಈ ಎಲ್ಲಾ ಹಣವನ್ನು ಕೂಡ ನೀವು ಜನಗಳಿಗೆ ಕೊಡ್ಲೇಬೇಕು. ಸೊ ನೀವು ಆ ತಿಂಗಳಲ್ಲಿ ದುಡ್ಡು ಕೊಡಕ್ ಆಗಿಲ್ಲ ಅಂತ ಹೇಳಿದ್ರೆ ಅಕ್ಕಿ ಆದ್ರೂ ಕೊಡ್ಬೇಕಾಗಿತ್ತು, ಅಟ್ಲೀಸ್ಟ್ ನೀವು ಅದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು. ಒಂದು ವರ್ಷ ಆದ್ರೂ ಕೂಡ ನೀವು ಯಾಕೆ ಇನ್ನೂ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಬಿಜೆಪಿ ಸರ್ಕಾರದವರೀಗ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ನೋಡೋಣ, ಪೆಂಡಿಂಗ್ ಉಳಿಸ್ಕೊಂಡಿರುವಂತಹ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣವನ್ನ ಸದ್ಯದಲ್ಲೇ ನಿಮ್ಮ ಒಂದು ಖಾತೆಗಳಿಗೆ ಏನಾದ್ರೂ ಹಣವನ್ನ ಹಾಕ್ತಾರಾ ಅಂತ ಹೇಳ್ಬಿಟ್ಟು. ಓಕೆ, ಇವಾಗ ನಿಮಗೆ ಅನ್ನಭಾಗ್ಯ ಯೋಜನೆ ಬಗ್ಗೆ ಕೂಡ ಅಪ್ಡೇಟ್ ಸಿಕ್ತು. ಹಾಗೆ ಸದ್ಯದಲ್ಲಿ ಏನೆಲ್ಲ ಇದು ಪ್ರತಿಭಟನೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನ್ಯೂಸ್ ವೈರಲ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ gruhalakshmi ಯೋಜನೆಯ ಹಣ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಅವ್ರಿಗೂ ಕೂಡ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಹೋಪ್ ಎಲ್ರಿಗೂ ಕೂಡ ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿಯಾದ gruhalakshmi ಯೋಜನೆಯ ಹೆಚ್ಚು ಹೆಚ್ಚು ಪ್ರತಿನಿತ್ಯದ ಅಪ್ಡೇಟ್ಸ್ಗಳನ್ನ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೊನೆವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ರು ಅವ್ರಿಗೆಲ್ರಿಗೂ ಕೂಡ ಧನ್ಯವಾದಗಳು.